ಅಪ್ಪ, ಇವತ್ತಿರಪ್ಪ ನೀನು ಟುಡೇ, ನಾಳೆ ಯಾಕೆ ಹೋಗ್ತಾ ಇದ್ದೀರಾ? ಮೊದಲೇ 2.5 ವರ್ಷ ಸಿನಿಮಾ ಮಾಡಿಲ್ಲ ಅಂತ, 2 ವರ್ಷ ಸಿನಿಮಾ ಮಾಡಿ ಕೊಟ್ಮೇಲೆ ಆ ಖುಷಿಯಲ್ಲಿ ಇವ್ರಿಗೆ ಕೊಡ್ತಾ ಇಲ್ವಲ್ಲ ನೀವು? ಅವಾಗ ನಾಳೆ ಹೋಗ್ಬಿಟ್ಟಿದ್ದೀರಾ. ಇರಿ, ಇನ್ನು ನಾನು ಫಸ್ಟ್ ಟೈಟಲ್ ಕಾರ್ಡ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ.
ಸುದೀಪ್ ಸರ್, ಈಗ 2.5 ವರ್ಷ ಆದ್ಮೇಲೆ ಒಂದು ಒಳ್ಳೆ ಓಪನಿಂಗ್ ಸಿಕ್ಕಿದೆ, ತುಂಬಾ ಗ್ಯಾಪ್ ಆಯಿತು.
ಸರ್, ನನಗೆ ಯಾಕೆ ಸರ್ ಅನ್ಸಲ್ಲ? ನಾನು ಎಷ್ಟು ಜಾಸ್ತಿ ಸಿನಿಮಾ ಮಾಡ್ತೀನೋ ಅಷ್ಟು ದುಡ್ಡು ಬರುತ್ತೆ ನನಗೆ, ಮರಿಬೇಡಿ. ಬಟ್ ಅದಾಗಲಿಲ್ಲ, ನಾನೇನ್ ಮಾಡಲಿ? ಇವಾಗ 2023 ಜುಲೈ ಸ್ಟಾರ್ಟ್ ಮಾಡಿದ್ದು because I wanted to release it in 2023 December. ಆ ಸ್ಪೀಡಲ್ಲಿ ವರ್ಕ್ ಮಾಡ್ತಾ ಇದ್ವಿ ನಾವು. ಫ್ಲಡ್ಸ್ ಬಂತು, ಹೆಚ್ಚು ಕಮ್ಮಿ ಆಯಿತು, ಡಿಲೇ ಆಯಿತು. ಡಿಲೇ ಆಗಿ ಮತ್ತೆ ಪ್ರಾರಂಭ ಆದ್ಮೇಲೆ ಡೇಟ್ಸ್ಗಳು ಇಶ್ಯೂ ಸ್ಟಾರ್ಟ್ ಆಯಿತು. ಸಿ, don't forget, ಅಲ್ಲಿ ಸುದೀಪ್ ಇದ್ದಾರೆ, ವರು ಇದ್ದಾರೆ, ಎಷ್ಟೋ ಜನ ಇದ್ದಾರೆ. She also had to go to some other film ಆವಾಗ, ಅಲ್ವಾ? ಸಂಯುಕ್ತ ಅವರು, ಇಳವರಸಿ ಸರ್ ಬಿಸಿ ಇದ್ರು. ಹಾಗೆ ಏನಾಗಿದೆ, ಕೂಡ್ಕೊಂಡ್ ಬರ್ತಾ ಇಲ್ಲ. ಬಂದಾಗೆಲ್ಲ ಅವಾಗ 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 ಶೂಟಿಂಗ್ ಮಾಡಿದ್ವಿ. ಕೆಲವು ಅಡಚಣೆಗಳು ಇರ್ತವೆ, ಹಾಗಂತ ಡಿಲೇ ಮಾಡಬೇಕು ಅನ್ನೋದಲ್ಲ. ಬಟ್ ಈಗಲೂ ಡಿಸ್ಕಸ್ ಮಾಡಿದ್ದೀವಿ ನೋಡಿ. ಫಾರ್ ಎಕ್ಸಾಂಪಲ್, ನಮ್ಮ ಬಿಲ್ಲಾ ರಂಗ ಬಾಷಾ ಡಿಸೆಂಬರ್ ಸೆಟ್ ಇರಬೇಕಿತ್ತು. ಅಗೇನ್ ಅದು ಡಿಸ್ಕಷನ್ಸ್ ಆಗಿ ಸೆಟ್ ನೋಡಿ ಹೆಂಗೆ ಅಂತ ಹೇಳೋದು, ಸೆಟ್ ಡಿಸೈನ್ಸು ಅದು ಇದು. ಇನ್ನೇನು ಹೋಗ್ಬಿಡ್ಬೇಕು ಡಿಸೆಂಬರ್ಗೆ ಅಂತಾರೆ. ಇವರು ಅನು ಭಂಡಾರಿ ಬರ್ತಾರೆ, ಆಗಲ್ಲ ಸರ್, ಇದು ಇದಾಗಿದೆ, ನಾವು ಸೆಟ್ ಹಿಂಗೆ ಅನ್ಕೊಂಡಿದೀವಿ, ಇದು ಹಿಂಗೆ ಆಗ್ತದೆ. ಯಾವಾಗ? ಜನವರಿ ಸರ್. ಹಾಂ, ಓಕೆ, ಜನವರಿ. ಈಗ ಜನವರಿ ಹತ್ರ ಬರ್ತಾ ಇದೆ. ಮೊನ್ನೆ ಕರೆದೆ, ಜನವರಿ ಯಾವಾಗ ಫಸ್ಟ್ ಶೆಡ್ಯೂಲ್ ಸರ್? ಎಲ್ಲ ರೆಡಿ ಆಗಿದೆ ಸರ್. ಆಮೇಲೆ ಇದನ್ನು ಯೋಚನೆ ಮಾಡೋದು, ಇದನ್ನು ಯೋಚನೆ ಮಾಡೋದು, ಎಲ್ಲ ಮಾಡಿ ಒಂದೇ ಸತಿ ಫೆಬ್ರವರಿ ಸ್ಟಾರ್ಟ್ ಮಾಡೋಣ ಅಂದ್ರು. ಕೂತಲ್ಲಿ 2 ತಿಂಗಳು ಆಗಿ ಮಾಡಿದ್ರ. ಈಗ ನಾನೇನು ಮಾಡಲಿ? ನಡೀತಾ ಇರುತ್ತೆ. This is not something I design, but ಒಂದ್ಸತಿ ಕ್ಯಾಮ್ರಾ ಆನ್ ಆದ್ಮೇಲೆ ನಾನು ಶ್ರಮ ಪಡಬಲ್ಲೆ ಸರ್. ಕ್ಯಾಮ್ರಾ ಆನ್ ಮಾಡೋದು ನನ್ನ ಕೈಯಲ್ಲಿಲ್ಲ, ಸತ್ಯ. So I try my best. Of course, ಈ ಥರ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಎಲ್ಲರೂ ಪ್ರಯತ್ನ ಪಡ್ತಾ ಇದ್ದೀವಿ. I hope ಆ ಮೊಮೆಂಟಮ್ ಫಾಸ್ಟ್ ಆಗುತ್ತೆ, ಟೇಕ್ ಆಫ್ ಆಗುತ್ತೆ, and I am able to deliver fast.
ಕುತ್ಕೋದಿಲ್ಲ ತಂದೆ ಅಪ್ಪಾಜಿ ನೋಡಿದ್ರೆ ಅದೇನು ಅಂತೇಳಿ.
ಸರ್, ನೀವು ನಂಬ್ತಿರೋ ನಂಬಿ ಬಿಟ್ಟರೆ ಬಿಡಿ, ನಾನು ಇನ್ನೂ ಸಂಪೂರ್ಣವಾಗಿ ನಾನೇ ಇನ್ನೂ ಸಿನಿಮಾ ನೋಡೋಕ್ಕಾಗಿಲ್ಲ. ನಮ್ಮ ತಂದೆನ ಕರ್ಕೊಂಡೋಗಿ ಥಿಯೇಟರ್ ಕೂರಿಸಿದ ಫಸ್ಟ್ ಹೊರಗಡೆ ಹೋಗಿದ್ದೆ ನಾನು, because ನನಗೆ ಫಸ್ಟ್ ಕಾರ್ಡ್ ನೋಡೋಕ್ಕಾಗಲ್ಲ ಅಂತ. ಅದಾದಮೇಲೆ ಮತ್ತೆ ಹೋದೆ, ಕುತ್ಕೊಂಡೆ. ಅದೇನೋ ಅವು ಇಂಥದ್ದು ಅವ್ರು ಇಷ್ಟಪಡ್ತಾ ಇದ್ರು ನನ್ನ ತಾಯಿ ಅಂತ ಗೊತ್ತಾದಾಗ ಎದ್ದು ಹೊರಗಡೆ ಹೋಗ್ತಾ ಇದ್ದೆ ನಾನು, because I want to take it. Sir, there is always the first time. This is my first time, sir. So ನಾನು ಇನ್ನೂ ಅದನ್ನು cope up, I just coping up that. But ನಮ್ಮ ಫಾದರು ತುಂಬ ಇಮೋಷನಲ್ ಆದ್ರು ಸಿನಿಮಾ ನೋಡಿ. ಅವರು ಅಷ್ಟೇ, ಈ ಜಸ್ಟ್ ಮಾರ್ಕ್ ಮಾಡ್ತಾರೆ, ಆಟೋಗ್ರಾಫ್ ಅಂತೆಲ್ಲ ತುಂಬ ಇಷ್ಟಪಡ್ತಾರೆ. He also love the films because of ಅದರೊಳಗೆ ಇರುವಂಥ ಕೆಲವು logic scenes, because of the purpose of the cinema ಅಂತ ಹೇಳೋದು, ಅದು ತುಂಬ ಇಷ್ಟಪಟ್ಟರು ಅವರು. ಆ್ಯಂಡ್ ಅದಾದಮೇಲೆ ಬೈಸೆಕ್ಟ್ ಮಾಡಿ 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 ನನ್ನ ಸಿಸ್ಟರ್ಸ್ ಹತ್ರ ಎಲ್ಲ ಮಾತಾಡಿದ್ದಾರೆ. ಅವ್ರು ನನ್ನ ಹತ್ರ ಮಾತಾಡಲ್ಲ. ಆ ಸೀಕ್ರೆಟ್ಸ್ ನಾನು ಹಾಗೆ ಬಿಟ್ಬಿಡ್ತೀನಿ. I don't dig in, but I just know one thing, he missed ಅಮ್ಮ a lot ಈ ಸಿನಿಮಾ ನೋಡ್ಬೇಕಾದ್ರೆ. ಯಾಕಂದ್ರೆ ಅವರಿಬ್ಬರು ಒಟ್ಟೊಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ದಿದ್ದು. ನಮ್ಮ ತಾಯಿ ಯಾವಾಗಲೂ ಒಂದು ಸಂಪ್ರದಾಯ ಏನಂದ್ರೆ, ಫಸ್ಟ್ ಹೋಗಿ ಜನರುಗಳ ಮಧ್ಯದಲ್ಲಿ ಮಾರ್ನಿಂಗ್ ಶೋ ನೋಡೋರು. ಅವ್ರಿಗೆ ಅದು ತುಂಬ ಇಷ್ಟ ಆಯ್ತು, ಸಿಟಿ ಅದೆಲ್ಲ. ಅದಾದ್ಮೇಲೆ ಬಂದು ಅಪ್ಪನೊಟ್ಟಿಗೆ ಒಂದ್ಸತಿ ನೋಡೋರು. I think Pailwaan ಇರಬೇಕು ಅಥವಾ ಕೋಟಿ ಬಂದ್ವಿ. That was the last event to theatre. ಅದಾದ್ಮೇಲೆ ವಿಕ್ರಾಂತ್ ರೋಣ ನೋಡೋಕ್ಕಾಗಲಿಲ್ಲ ಅವ್ರ ಥಿಯೇಟರ್, ಮನೇಲಿ ನೋಡಿದ್ದಾರೆ. Yeah, it's quite emotional. I want talk about it.
Sudeep.